ರಾಯಬಾಗ ತಹಸೀಲ್ದಾರ್ ಕಾರ್ಯಾಲಯದಲ್ಲಿ ರೈತರಿಗೆ ಉತ್ತಾರ ಪೂರೈಸಲು ಪೇಪರ್ ಹಾಳೆಗಳ ಕೊರತೆ. ಬೇಸಿಗೆ ಬರಗಾಲದ ಸರ್ಕಾರದ ಪರಿಹಾರ ಹಣ ಪಡೆದುಕೊಳ್ಳಲು ರೈತರು ತಾಲೂಕಾ ಕಚೇರಿ ಮುಂದೆ ಸಾಲುಗಟ್ಟಿ ನಿಂತಿದ್ರು. ಪಹಣಿ ಉತ್ತಾರ ನೀಡುವಲ್ಲಿ ತಹಸೀಲ್ದಾರ್ ಕಾರ್ಯಾಲಯದಲ್ಲಿ ಪೇಪರ್ ಹಾಳೆಗಳಿಲ್ಲದೆ ಉತ್ತಾರ ಪೂರೈಸುವಲ್ಲಿ ವಿಳಂಬ. ರೈತರ ಆಕ್ರೋಶಕ್ಕೆ ಕಾರಣವಾಗಿದೆ ತಹಸೀಲ್ದಾರ್ ಕಚೇರಿ. ಈಗಿನ ಸರ್ಕಾರ ಹಲವು ಯೋಜನೆಗಳಿಂದ ಯಶಸ್ವಿಯಾಗಿ ಮುನ್ನಡೆದರೆ ಸರ್ಕಾರಿ ಇಲಾಖೆಗಳಲ್ಲಿ ರೈತರಿಗೆ ಪೂರೈಸುವ ಉತ್ತಾರ್ ಪಹಣಿ ಪತ್ರಿಕೆ ಪೂರೈಸುವಲ್ಲಿ ಬೆಳಗಾವಿ ಡಿಸಿ ಆಫೀಸ್ನಿಂದ ಆಯಾ ತಾಲೂಕಾ ಕಚೇರಿಗಳಿಗೆ ಪೇಪರ್ ಹಾಳೆಗಳನ್ನು ಪೂರೈಸುವಲ್ಲಿ ವಿಳಂಬ ಮಾಡಿದ್ದಾರೆ ಎಂದು ರೈತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನಮಸ್ಕಾರ. ಇವತ್ತು ನಮ್ಮ ರಾಯಬಾಗ ತಾಲೂಕಿನ ಎಲ್ಲ ರೈತ ಬಾಂಧವರಿಗೆ ನಾವು ತಿಳಿಸೋದೇನಪ್ಪ ಅಂತಂದ್ರೆ, ಈಗ ಕೇಂದ್ರ ಸರ್ಕಾರದಿಂದ ಬರಗಾಲ ಪರಿಹಾರ ಹಣ ಬಿಡುಗಡೆ ಆಗೈತಿ. ಈಗಾಗಲೇ ಎಷ್ಟೋ ಮಂದಿ ರೈತರು ಜಮಾನು ಆಗಿದಾವು. ಇನ್ನೂ ಕೆಲವೊಂದು ರೈತರು ಜಮಾ ಆಗಿಲ್ಲ. ನಮಗೆ ಜಮಾ ಆಗಿಲ್ಲ ಅಂತ ಎಷ್ಟೋ ಮಂದಿ ನಮ್ಗೆ ಫೋನ್ ಹಚ್ಚಿ ಹೇಳಿದ್ರು, ಎಷ್ಟೋ ಮಂದಿ ಮನೆಗೆ ಬಂದು ಹೇಳಿದ್ರು. ನಮ್ಮ ರೈತ ಸಂಪರ್ಕ ರೈತ ಸಂಘದ ಸಂಪರ್ಕ ಮಾಡಿದ್ರು. ಅವಾಗ ನಮ್ಮ ಮೇಲಾಧಿಕಾರಿಗಳನ್ನು ಡಿ ಸಿ ಅವ್ರನ್ನ ಮತ್ತು ತಹಶೀಲ್ದಾರ್ನ ಕೃಷಿ ಇಲಾಖೆದವ್ರನ್ನ ಕೇಳಿದ್ರೆ ಏನು ಹೇಳ್ತಾರಪ್ಪ ಅಂತಂದ್ರೆ, ಅದಕ್ಕೆ ಎಫ್ ಐ ಡಿ ಆಗಿಲ್ಲ ಮತ್ತು ಇ ಕೆ ವೈ ಸಿ ಆಗಿಲ್ಲ, ಬ್ಯಾಂಕ್ ಅಕೌಂಟ್ಗೆ ಬ್ಯಾಂಕ್ನಾಗ ಅಕೌಂಟ್ನಾಗ ಹೆಸರು ಇರೋದಕ್ಕೆ ಆಧಾರ್ ಕಾರ್ಡ್ನ ಹೆಸರು ಉತ್ತಾರ ಹೆಸರು ಫರ್ಕ್ ಅದಾವು, ಅನೇಕ ಕಾರಣ ಹೇಳ್ತಾರೆ. ಅವ್ನು ಸರಿ ಮಾಡಿದ್ರೆ ನಾಳೆ ವಾರದಾಗ ಜಮಾ ಮಾಡ್ತೇವೆ ಅಂತ ಹೇಳ್ತಾರೆ. ಅದಕ್ಕೆ ರೈತರಿಗೆ ನಾವೆಲ್ಲ ಜಮಾ ಮಾಡಕ್ಕೆ ನೀವು ಉತ್ತಾರ ಆಧಾರ್ ಕಾರ್ಡ್ ತೊಗೊಂಡೋಗಿ ಆಫೀಸ್ಗೆ ಕೃಷಿ ಆಫೀಸ್ ಆತು ಎಲ್ಲೇ ತಲಾಟಿ ಕಡೆ ಮುಟ್ಟಿಸ್ರಿ ಅಂತ ಹೇಳಿದ ಕಾಲಕ್ಕೆ ನಮ್ಮ ರೈತರ ರಾಯಬಾಗ ತಾಲೂಕಿನಾಗ ಎಲ್ಲ ರೈತರು ಇವತ್ತು ರಾಯಬಾಗ ತಹಶೀಲ್ದಾರ್ ಆಫೀಸ್ನಾಗ ಉತ್ತಾರ ತೆಗಿಯಾಕ ಹೋಗಿ ಕೇಳಿದ್ರೆ ಆ ಉತ್ತಾರ ಕೊಡುವಂಥ ಸಿಬ್ಬಂದಿಗಳು ಹೇಳ್ತಾರತ್ತ. ಏನು ಹೇಳ್ತಾರಂತಂದ್ರೆ, ನಮಗೆ ಡಿ ಸಿ ಆಫೀಸ್ನಿಂದ ಉತ್ತಾರ ಕೊಡೋಕೆ ಪೇಪರ್ ಬಂದಿಲ್ತಿರ್ತಾರೆ. ನಿಮ್ಮ ತಹಶೀಲ್ದಾರ್ಗ ಮತ್ತು ಸರ್ಕಲ್ಗ ನೀವೆಲ್ಲ ಸಿಬ್ಬಂದಿಗಳಿಗೆ ನಿಮ್ಗೆ ನಾಚಿಕೆ ಬರ್ಬೇಕು. ಯಾಕಪ್ಪ ಅಂತಂದ್ರೆ ಸರ್ಕಾರ ಕೊಡುವಂಥದ್ದು ಏನೋ ಥರ ದೇವ್ರು ಕೊಟ್ರು ಪೂಜಾರಿ ಕೊಡ್ಲಿಲ್ಲತ್ತ. ಸರ್ಕಾರಿಗೆಲ್ಲ ಕೊಡೋದೈತಿ, ನೀವು ಪೇಪರ್ಗಳನ್ನು ಕೆತ್ಕೊಂಡು ಕೆಲಸ ಮಾಡೋರು ಇಲ್ಲ, ಎಫ್ ಐ ಡಿ ಮಾಡೋರು ನೀವು ನೀವು ಎಫ್ ಐ ಡಿ ಮಾಡೋರಿಲ್ಲ. ಮತ್ತು ಆಮೇಲೆ ರೈತರು ಉತ್ತಾರ ತೆಗಿಯಾಕೆ ಹೋದ್ರೆ ನಿಮ್ಮಲ್ಲಿ ಉತ್ತಾರ ಕೊಡುವಂಥ ಶಕ್ತಿ ತಾಲೂಕಾ ದಂಡಾಧಿಕಾರಿಗಳ ಕಚೇರಿ ಒಳಗೆ ಇಲ್ಲಪ್ಪ ಅಂತಂದ್ರೆ ನಾಚಿಕೆ ಬರಬೇಕು ತಹಶೀಲ್ದಾರ. ಇವತ್ತು ನೀವು ತಲೆ ಮ್ಯಾಗ ತೊಗೊಂಡು ಅಗದಿ ಮನುಷ್ಯನ ಮ್ಯಾಗ ತೊಗೊಂಡು ನಾಳೆ ನಾಳೆ ದಾಖ ದಾಖಲಾತಿಗಳನ್ನ ಒದಗಿಸುವಂಥ ಕೆಲಸ ಮಾಡಬೇಕು. ಇಲ್ಲ ಆದ ಕಾಲಕ್ಕೆ ನಾಳೆ ಸೋಮವಾರ ದಿನ ಬಂದು ನಿಮ್ಮ ಆಫೀಸ್ ತಹಶೀಲ್ದಾರ್ ಆಫೀಸ್ ಕೀಲಿ ಹಾಕುವಂಥ ಕೆಲಸ ಕರ್ನಾಟಕ ರಾಜ್ಯ ರೈತ ಸಂಘ ಮಾಡ್ತೀವಿ ಅಂತೇಳಿ ಎಚ್ಚರಿಕೆ ಕೊಡ್ತೀವಿ. ಈಗ ನಿನ್ನೆ ದಿನ ಕೆಲವು ಮಂದಿ ರೈತರಿಗೆ ಬರಗಾಲ ಪರಿಹಾರದ ರೊಕ್ಕ ಜಮಾ ಆಗೈತಿ ಸಾಹೇಬರ, ಬರ ಇನ್ನೂ ಕೆಲವು ಮಂದಿ ಆಗಿಲ್ಲ ಅಂತೇಳಿ ನಿನ್ನೆ ನಾವು ಬೆಳಗಾವಿ ಜಿಲ್ಲಾಧಿಕಾರಿ ಅವರಿಗೆ ಭೇಟಿಯಾಗಿದ್ವು. ಭೇಟಿಯಾಗಿದ್ದ ಕಾಲಕ್ಕೆ ಹೇಳಿದ್ರೆ ಅವ್ರು ಏನು ಹೇಳ್ತಾರಪ್ಪ ಅಂತಂದ್ರೆ, ಅವೇನೋ ಆಧಾರ್ ಕಾರ್ಡ್ ಅಥವಾ ತಿದ್ದುಪಡಿ ಆಗೋದು ಸ್ವಲ್ಪ ಎಫ್ ಐ ಡಿ ಆಗಿಲ್ಲ, ಅವಾದ್ಮೇಲೆ ನಾವು ಸರ್ಕಾರಕ್ಕೆ ಈಗಾಗಲೇ ಇನ್ನೂ ಒಂದು ಲಕ್ಷ ಮ್ಯಾಗ ಚಿಲ್ಲರ್ ಬೆಳಗಾವಿ ಜಿಲ್ಲೆದಾಗ ಉಳಿದಾರು, ಅವನ್ನ ನಾಳಿನ ವಾರದಾಗ ಮಾಡ್ತೀವಿ ಅಂತ ಹೇಳಿದಾರು. ದಯವಿಟ್ಟು ಬೆಳಗಾವಿ ಜಿಲ್ಲಾಧಿಕಾರಿ ಅವ್ರ ಗಮನ ತಗೋಬೇಕು. ಯಾಕಪ್ಪ ಅಂದ್ರೆ ಎಲ್ಲ ತಾಲೂಕಿನಾಗ ಉತ್ತಾರ ಈ ಸರ್ವರ್ ಸಮಸ್ಯೆ ಏನದಾವಲ್ಲ, ನೀವು ಸರ್ವರ್ ಸಮಸ್ಯೆ ಆಯ್ತು ಉತ್ತಾರ ಕೊಡ್ದಾತು, ನಿಮ್ಮ ತಹಸೀಲ್ದಾರ್ಗಳು ಕೆಲಸ ಮಾಡ್ತಾರಲ್ಲೋ, ಕೃಷಿ ಅಧಿಕಾರಿಗಳು ಕೆಲಸ ಮಾಡ್ತಾರಲ್ಲೋ, ಎಲ್ಲ ರೈತರ ಕಷ್ಟಪಟ್ಟು ಬೆಳೆದಂಥ ಬೀಜ ಸಹಿತ ಅವ್ರ ಕೈಗೆ ಬಂದಿಲ್ಲ, ದನಗಳಿಗೆ ಹಾಕ್ತಾರ ಒಂದು ಹಿಡಿ ಮೇವು ಸಿಕ್ಕಿಲ್ಲ.
ಕುಡಿಯಾಕ ನೀರು ಸಹಿತ ಫ್ರೀ ಅದಾರು. ಆದ್ರೆ ದಯವಿಟ್ಟು ಎಲ್ಲ ದಾಖಲೆಗಳನ್ನು ಒದಗಿಸುವಂಥ ಕೆಲಸ ಮಾಡಬೇಕು. ರಾಯಬಾಗ ತಹಸೀಲ್ದಾರ್ ಆಫೀಸ್ನಾಗ ಎಷ್ಟು ಭ್ರಷ್ಟಾಚಾರ ನಡೆದೈತಿ ನೀವು ಗಮನ ಹರಿಸ್ಬೇಕು. ಒಂದು ಸ ಒಂದು ಯಾವುದೇ ಕೆಲಸ ಮಾಡಕ್ಕೆ ಹೋದ್ರೆ ಐದು ಹತ್ತು ಸಾವಿರ ರೂಪಾಯಿ ಲಂಚ ಕೇಳಿ ಕೆಲಸ ಮಾಡೋದು ಗೊತ್ತಾಕೈತಿ. ಆದ್ರೆ ಉತ್ತಾರ ಕೊಡುವಂಥ ಒಂದು ಉತ್ತಾರ ಆಫೀಸ್ನಾಗ ಪೇಪರ್ ಇಲ್ಲ ಅಂತಂದ್ರೆ ನಿಮ್ಮದು ಎಂಥ ನಾಚಿಕೆಗೇಡಿ ಅಧಿಕಾರ ಚಲಾಯಿಸೈತ್ರಿ ನಮಗೆ ಗೊತ್ತಿಲ್ಲ. ದಯವಿಟ್ಟು ನೀವು ರಾಯಬಾಗ ತಾಲೂಕಾ ದ ದಂಡಾಧಿಕಾರಿಗಳ ಕಚೇರಿ, ತಹಸೀಲ್ದಾರ್ ಕಚೇರಿ ಅಂತ ಸುಧಾರಿಸ್ಲಿಕ್ಕಪ್ಪ ಅಂತಂದ್ರೆ ನಿಮ್ಮ ಡಿ ಸಿ ಕಚೇರಿ ಮುಂದಾದ್ರೂ ಸಹಿತ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ನಾವು ಪ್ರತಿಭಟನೆ ಮಾಡೋಕೆ ರೆಡಿ ಇದೆ ಅಂತ ಹೇಳಿ ಹೇಳಕ್ಕೆ ಇಷ್ಟಪಡ್ತೀನಿ. ಕರ್ನಾಟಕ ರಾಜ್ಯ ರೈತ ಸಂಘ, ಬೆಳಗಾವಿ.